ಎಂದಿಗೋ ನಾಳೆಗೋ ಮುಂದಿನ ಬಾಳಲಿ ಗೆಲ್ಲುವಂತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಾನು ನಿನ್ನೆ ವಿಡಿಯೋ ಹಾಕೋಕ್ಕಾಗಲಿಲ್ಲ, ಮೊನ್ನೆ ವಿಡಿಯೋ ಹಾಕಿದ್ದು ನೋಡ್ರಿ. ಅದರದ್ದು ಕಂಟಿನ್ಯೂ ಪಾರ್ಟನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ, ಇವತ್ತಿನ ವ್ಲಾಗು ಹೆಂಗಿರುತ್ತೆ ಅಂತ ನೋಡೋಣ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಬರ್ತಾಳ, ರಿಜಿಸ್ಟ್ರೇಷನಿಗೆ ಬರ್ತಾಳ ಖರೀದಿ ದಿವಸ.
ಹೌದು.
ಹಾಂ ಹಾಂ, ಬಂದು ಸಮಯ ನೋಡ್ರಿ. ಇದು ಸ್ಪೇಸ್ ಇದೇನ ಮಾಮ?
ನಾಳೆ ಊಟಿಗೆ ಇಡ್ತೀವಲ್ಲ ನಾವು, ಆವಾಗ ಇದು ಬೇಕಲ್ಲ.
ಹಾಂ ಹಾಂ, ಆವಾಗ ಹಾಂ ಬೇಕನಾ? ಹ್ಞೂ, ಹೌದು ಹೌದು, ಬೇಕು.
ಹ್ಞೂ, ಮತ್ತೆ ಇಲ್ಲಿ ಊಟಿಗೆ ಇಡಕ್ಕೆ ಬೇಕೇ ಬೇಕು. ಮತ್ತೆ ಅದಕ್ಕೆ ದೇವ್ರ ಇದು ಗ್ಯಾಪ್ ಬರ್ತದೆ, ಬಂದಾಗುತ್ತೆ ಇದು.
ಹ್ಞೂ, ಹಾಂ, ಅದು ಬಂದಾಗತ್ತನ?
ಇದು ಬಂದಾಗತ್ತ, ಇದು ಗ್ಯಾಪ್ ಬರ್ತ.
ಹಾಂ, ಇತ್ಲಾಗ ಇದನ್ನ ಮಾಡಿಬಿಡ್ತೀರಿ.
ಹ್ಞೂ, ಅತ್ಲಾಗ ಮಾಡ್ಕೊಂಬಿಡ್ತೀವಿ ಅಂದ್ರೆ ಇಲ್ಲೇ ಕರೆಂಟಿನ ಪರೆಂಟಿನ ಏನೇ ಇದ್ರು ಎಲ್ಲ ಇಲ್ಲೇ.
ಹಾಂ, ಹೌದು, ಹಾಂ, ಅಲ್ಲ, ಹೌದು ಹೌದು, ಹಾಂ ಹಾಂ, ಸೆಲ್ಫ್ ಥರ ಮಾಡ್ತೀರಿ.
ಬ್ಯಾಟ್ರಿ ಪ್ಯಾಟ್ರಿ ಇಟ್ಕೋಬೇಕಾದ್ರೆ ಮಾಡ್ಬೇಕಾದ್ರೆ ಇಲ್ಲೇ ಮಾಡ್ಕೊತೀವಿ. ಹ್ಞೂ
ಹ್ಞೂ, ದೊಡ್ಡವಾಗಿ ಯಾವಳ ಅಡುಗೆ ಮನೆ ದೊಡ್ಡದಾಕೈತಿ. ಅಡುಗೆ ಮನೆ ಇಷ್ಟ ಆಗೈತೆ ನೋಡ್ರಿ. ಈಗ ಇವತ್ತು ನಿನ್ನೆ ಮೋಲ್ಡ್ ಹಾಕ್ಯಾರ ಇದಕ್ಕೆ. ಹಾಲನ್ನು ದೊಡ್ಡದಾಕೈತಿ. 30 40 ಹೌದಿಲ್ಲ?
ಹ್ಞೂ
30 40, 30 40.
ಹ್ಞೂ 30 40 ಹಿಂಗ
ಹ್ಞೂ, ಹಾಂ ಹಾಂ ಹಾಂ.
30, ಹಿಂಗ 40. ಏಪ್ಪ ಅಂಬ ಏಪ್ಪ
ಏಯ್, ಬಿದ್ಗಿದ್ದಾವು. ಅಯ್ಯೋ, ನಡ್ರಿ ಹೋಗೋಣ ನಡ್ರಿ.
ಹ್ಞೂ
ರೆಡಿ ಆಗೈತಂತ. ಹ್ಞೂ, ಹಂಗೆ ಮಾಡ್ಬಾರ್ದಿತ್ತು. ನಡ್ರಿ.
ಮತ್ ನೀನ
ಇನ್ನು ಇಲ್ಲಿ ಇಷ್ಟು ಮುಂದೆ ಜಾಗ ಬಿಟ್ಕೊಂಡ್ರ.
ಹ್ಞೂ ಮ್ಯಾಗ ಹಚ್ಚಿ ನೋಡ್ರಿ ಹಾಗೆ.
ಹಾಂ, ಇದನ್ನೆಲ್ಲ ಹಿಂಬೈ ಕಟ್ಕೊಂಡ್ರೆ ರೂಮ್ ದೊಡ್ಡ ಆಕ್ಕವು.
ಹ್ಞೂ ಅಲ್ಲಲ್ಲ, ಇವ್ರ ಮುಂದೆ ಜಾಗ ಜಾಸ್ತಿ ಬಿಟ್ರಿ.
ರೂಮು ಒಂದು ಸ್ವಲ್ಪ ಚಿಕ್ಕವಾಗ್ಯಾವ. ಮಂಚ ದೊಡ್ಡ ದೊಡ್ಡ ಮಂಚ ಇಡ್ಸಲ್ಲ. ಅದೇ ಅದೇ. ಹಾಂ
ಯಾಕತ್ತ ಯಾಕ ಸರಿ ಹಟ್ಟ
ಹಾಂ, ಇರಲಿ ಬಿಡ, ಇರಲಿ. ಅಂತಾನ
ಸ್ವಲ್ಪ
ನಿನ್ನೆ ಹಾಕ್ಯಾರ ಮೋಲ್ಡ್. ಹಂಗೈತೆ ನೋಡ್ರಿ. ಹಾಂ
ಇಲ್ಲಿ ಇನ್ನೊಂದು ಮೆಟ್ಲು ಬರುತ್ತೆ.
ಹಾಂ, ಮುಂದೆ ಪಕ್ಕಕ್ಕೆ ಜಾಗ ಜಗ್ಬಿಟ್ರ. ಹ್ಞೂ, ಅದು ನಿನ್ನೆ ಓಪ್ನಿಂಗ್ ಆಯ್ತಾ ಆ ಮನೆ ದೊಡ್ಡದದು ಅಲ್ಲೈತಲ್ಲ ಆ ಮನೆ, ನಿನ್ನೆ ಓಪ್ನಿಂಗ್ ಆಗೈತಿ. ಇವಕ್ಕೆಲ್ಲ ಹಳೆ ಪ್ಲಾಟ್ ಅಂತಾರೆ, ಆ ಕಡೆ ಇರೋವೆಲ್ಲ ಹೊಸ ಪ್ಲಾಟ್. ನಾಷ್ಟ ಆಗೈತೇನು ಮಾಮ? ಹ್ಞೂ. ಏನೋ ಬಂದೈತಿ, ಏನೋ ಬಂದೈತಲ್ಲ.
ಗ್ಯಾಸ್ ಒಂದು ಖಾಲಿ ಆಗೈತೆ ಎಲ್ಲ ಸುದ್ದಿ ಕೇಳಲ್ಲ.
ಹ್ಞೂ, ಅಲ್ಲಿ ಇತ್ತಲ್ಲೇ.
ಕೊಟ್ಟಿದ್ದೆ.
ಹಾಂ, ಆಕಿಗೆ ಹುಷಾರ ಇಲ್ಲ ಯಾಕೆ?
ಹೌದಲ್ಲ, ಮಾದೇವಿ ಕರ್ಕೊಂಬರಕಾಗಿತ್ತು ಬಿಡ, ಕರ್ಕೊಂಬರಕಾಗಿತ್ತು.
ಹಾಂ, ಅಲ್ಲ ನೆಗಡಿ ಭಾಳ ಜೋರಿತ್ತು.
ಹೌದು.
ಹಾಂ, ಈಗ ಜಾತ್ರೆಗೆ ಬರಾಕತ್ತಿದ್ಲು, ಮತ್ತೆ ಡೇಟ್ ಬಂತಂತ ಅದಕ್ಕೆ ಮತ್ತೆ ಈಗ ಪೂಜೆ ದೇವಸ್ಥಾನಕ್ಕೂ ಹೋಗೋಕ್ಕಾಗಲ್ಲ ಏನಿಲ್ಲ ಅದಕ್ಕೆ. ಹ್ಞೂ
ಅಲ್ಲ, ಅವತ್ತ ಬಂದ್ ಮರ್ದಿನ ಹೋಗೋಲಕ್ಕ ಅಕ್ಕಿ ಕಾಯಿನ ಪೂರ್ತಿ ಯಾರ ಕರ್ಕೊಂಬರಕ.
ಹ್ಞೂ ನಾವು ಬಾ ಅಂದ್ವಿ, ಮತ್ತೆ ಆಕಿಗೆ ಹುಷಾರ ಇಲ್ಲಲ್ಲ, ಹಂಗೆ ಹೆಂಗೆ ಬರ್ತಾಳೆ?
ಆರಾಮಿಲ್ಲ, ದೂರದ ದಾರಿ ಅಲ್ಲ, ದೂರದ ದಾರಿ.
ಹ್ಞೂ, ಎಷ್ಟು ಕರೆದೆ ನಾನು, ದೂರ ದಾರಿ ಜರ್ನಿ ಮಾಡಬೇಕು.
ಸನಿಯಪ್ಪ ಆದ್ರೆ ಹೆಂಗೋ ನಡೀತಿತ್ತು.
ಹ್ಞೂ ಹ್ಞೂ,
ಇವತ್ತ ಗ್ಯಾಸ್ ಖಾಲಿ ಆಗ್ಬಿಟ್ಟೈತೆ ಅದು.
ಹಂಗಾವು. ಹಾಂ, ಇವತ್ತೇನೋ ಕೊಡಲ್ಲ ಅಂತಲ್ಲ, ಸೋಮವಾರ ಮಂಗಳವಾರ ಕೊಡ್ತಾರಂತ.
ಗ್ಯಾಸ್
ಹಾಂ ಹ್ಞೂ,
ನಾಳೆ ಮಂಗಳವಾರ. ಇಲ್ಲ, ಅಲ್ಲಿ ಸಂಗಾಪುರ ಕಡೆ ಸಿಗ್ತಾವ.
ಈ ಗ್ಯಾಸ್ ಬಂದಾಗಿನ ಸುಟ್ಟು ಒಲಿಮೆ ಮಾಡಕ್ಕೆ ಬೇಸರ ಆಕೈತಲ್ಲ.
ಮಾಡಾಕ ಬ್ಯಾಸ್ರ.
ಹಾಂ
ಸಂಗಾಪುರ ಕಡೆ ಇಲ್ಲ, ನಮ್ಗೆ ರೂಢಿ
ಅದಕ್ಕೆ ನಾನು ಹಚ್ಚಿದ್ಲು ಒಲೆ ಒಲೆ ರೂಢಿ ಐತ್ರಿ ಮಾಡ್ಬೇಡ ಅಂತ.
ಆಕೆ ಮಾಡಕತ್ತಿದ್ಲ ಈ ಬಂದೆ ನಾನು.
ಐತಿ,
ಹಾಂ ಹಾಂ, ಅದೇ ಅದೇ ನಿಮಗೆ ರೂಢಿ ಐತಿ, ನಮ್ಗೆ ಒಲಿಮೆ ಮಾಡಕ್ಕೆ ಬೇಸರ ಆಕೈತಿ ಈಗ.
ನಮ್ಗೆ ರೂಢಿ ಐತಿವ. ಅಡ್ಗೆ ಇಲ್ಲ, ಈ ಕೆಸಿನ ಗ್ಯಾಸ್ ಐತ್ರ ನಮ್ ಚಿಂತಿಲ್ಲ ಅಡ್ಗಿದು.
<laughs> ಹೌದು.
ಆಕಿಲ್ಲ ಅಷ್ಟ ನೋಡಿ.
ಗಡ್ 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 ಮಾಡಿಬಿಡ್ತಾಳ.
ಹಾಂ,
ಅಲ್ಲಿ ಗಡ್ ಗಡ್ಡ ಅಡ್ಗೆ ಮಾಡ್ತಾರ ಜಗ್ ಮಂದಿ.
ಎರಡು
ಹೌದು ಹೌದು.
ಎರಡು ಗ್ಯಾಸ್ ಐತಿ.
ಅಲ್ಲಿ ರೂಢಿ ಆಗ್ಬಿಟ್ಟಾವಳ, ಈಗ ಏನು ಮಾಡಿದ್ದಿಲ್ಲ, ಅದು ಹೆಂಗ್ ಮಾಡ್ತಾಳಂತ ನಾನಂತ ಅನ್ನೋದ ನೋಡು.
ಏ ಅಶ್ವಿನಿ, ಅಶ್ವಿನಿ,
ಹಾಂ,
ನಮ್ಮೂರಾಗ ಏನು ಮಾಡಿದ್ದಿಲ್ಲ
ನಾವು ಇದನ್ನ ಗ್ಯಾಸ್ ಅಲ್ಲಿವ ಕರೆಂಟಿಂದ ಹಚ್ಚಲಿ.
ಕಲ್ತು ಬಿಡ್ತಾರ. ಹ್ಞೂ
ಕರೆಂಟ್
ಗಡ್ಡ ಮನ್ಯಾಗ ನಮ್ಮ ಹಸಿನ ಎಲ್ಲ ಕರ್ಕೊಂಬಿಟ್ಟಾಳ, ಇದು ಏನು
ಹಾ,
ಹಾಂ
ಮಾಡಿದ್ದಿಲ್ಲ ಅಂತ ನಾನು ಅಲ್ಲಿ ಹೇಳ್ದೆ ಗ್ಯಾಸ್ ಊರಾಗ.
ಕರೆಂಟಿಂದ ಒಂದ್ ಗಿಫ್ಟ್ ಕೊಟ್ಟಾರ್ಲೆ, ನೆನಪ ಇಲ್ಲ ನೋಡ್ ನಮ್ಗೆ.
ಹಾಂ ಹಾಂ, ಹೌದನ?
ಗ್ಯಾಸ್ ಮಾಡಂತಡಿ ಅದ್ರ ಮೇಲೆ.
ಹಾಂ, ಅದ್ರ ಮೇಲೆ ಬರೀ ಇದು ಅಷ್ಟೇ ಯಾಕ, ಸ್ಟೀಲಿನೂ
ಕರೆಂಟ್ ಇದ್ದಿದ್ದು ತಕ್ಕೊಂಡಿಲ್ಲ ನಾನು.
ಹೌದಂತ,
ತಳ ಸಾಪ್ ಇರಬೇಕು, ದುಂಡಾಗಿದ್ರೆ ಆಗಲ್ಲ.
ಹೌದನ?
ಸ್ಟೀಲಿನೂ ತಳ ಸಾಪ್ ಇರಬೇಕು.
ಐತಿ ಮತ್ತೆ.
ಹಾಂ, ಅಂಥವಿದ್ರೆ ಮಾಡ್ಬೋದು.
ಹ್ಮ್.
ಇಂಥವೆಲ್ಲ ಕಡಾಳ್ಗೆ ಇಡಕ್ಕೆ ಬರಲ್ಲ ಅದ್ರಾಗ.
ಬರಲ್ಲ ಅದ್ರಾಗ.
ಹೌದನು?
ಹ್ಞೂ
ಮತ್ತೆ ಇದು ಸಿಲವರ್ ಜಗ್ ಇದ್ದು ಸಿಲವರ್ ನಡೆಯಲ್ಲ ಅಂದೇನು?
ಹ್ಞೂ ಅಲ್ಲ, ತಳ ಸಾಪ್ ಇರ್ಬೇಕು ನೋಡು.
ಹ್ಞೂ, ಸಾಪನ ಅದ ಮತ್ತೆ ಹೊಸ
ಅಲ್ಲೇ ಇದೈತಲ್ಲ, ಇದು ಕುಕ್ಕರ್ ಇಡ್ಲಿದೈತಲ್ಲ ಬೇಕ ಅಂಥದ್ದು ಇಡ್ಬೋದು.
ಹೊಸ ಡಬರ್ಲೆ ಸಾಪ್. ಹೌದಾ?
ಹ್ಞೂ
ಹಸಿನ.
ಹಾಂ, ತಿಂತೇನೆ. ನೀವು ಬಂದಿದ್ರೆ ಚಲೋ ಆಕ್ಕಿತ್ತು. ಇನ್ನೂ ಮಾಡೋದೈತನ?
ಏ ತಿನ್ನ ತಿನ್ರಿ, ಇನ್ನು ಮಾಡೋದೈತಿ, ತಿನ್ರಿ ನೀವು.
ಹಾಂ ಹಾಂ ಹ್ಞೂ ಹ್ಞೂ
ಗೊತ್ತಾಗೈತೆ ಅಲ್ಲ.
ಮಾ ಓಯ್, ಹೆಂಗಾಗೈತಿ?
ಹಾಂ ಹಾಂ
ನಿನ್ ಭಾರತದ ಎಷ್ಟು ಅಂತ ತಗೊಂಡಿ?
ಚಂದ ಅದಾವ ಎಲ್ಲ, ಚಂದ ಅದಾವ.
ನಂದು ಭಾರತ.
ಗದಿನೇ ತಂದ್ರೇನ?
ಹ್ಞೂ, ಇಲ್ಲೇ ಗದಿನಾಗ ಅವ್ರು ಹಾಕಿದ್ರಲ್ಲ ಹೆಣ್ಮಕ್ಳು, ಅವ್ರ ಕರ್ಕೊಂಡು ಹೋಗಿದ್ರು ಅಂಗಡಿಗೆ.
ಹ್ಞೂ ಹ್ಞೂ ಹಾಂ ಹಾಂ ಅವರ ಕರ್ಕೊಂಡು ಹೋಗಿದ್ರನ?
ಅವ್ರು ಸೀರೆ, ಮದ್ವೆ ಸೀರೆ ತೊಗೊಂಡ್ರಲ್ಲ, ನಾವ್ ಇಲ್ಲೇ ತೊಗೊಂತೀವಿ ಅಂದ್ರೆ ಮತ್ತೆ ನಾವು ಅಲ್ಲೇ ನೋಡ್ಬಿಟ್ಟಿವಿ ಅತ್ತಾಗ.
ಹಾಂ ಹೌದಾ? ಹ್ಞೂ ಹ್ಞೂ
ಮತ್ತೊಂದು ಅಂಗಡಿಗೆ
ಏನ್ ಬಾಡ್ದ ಅಂಟಿ ಅಂತಕ್ಕ ಬಾಡೆ.
ಎತ್ತು.
ಯಾಕೆ ಏನು ಅದಕ್ಕೆ ಒಲ್ಲೆವ?
ಅಕ್ಕ.
ಹ್ಞೂ ಹ್ಞೂ ಒಲ್ಲೆ ಒಲ್ಲೆ, ನೀ ಹಾಕಸಿದ್ದೆ ನಾವು ಒಲ್ಲೆ.
ಅಯ್ಯ ಹಾಕು, ಯಾಕೆ ತರ್ಸ ಹಾಕು.
ತರ್ತೀನಿ ತಾ ಬ್ಯಾಕೆ.
ಹಗ್ಲಾಲ್ ಹಾಕೊಂಡ್ರೆ ನನ್ನ ಬಾಯ್ ಕೊಡ್ಡಕತ್ತೀವ ನಾವು ಒಲ್ಲೆ. ಚಂದ ಅದಾವಳ, ಮಿದು ಅದಾವ. ಹಾಂ,
ಅಯ್ಯ ಮಾದೇವಿಗೆ ಏನು ಮಾಡ್ತಿದ್ದೀರ?
ಮಾದೇವಿಗೆ ಏನು ಮಾಡ್ತೀರಿ ಕೊಡ್ರಿ ಬ್ಯಾ.
ಇವು 600 ರೂಪಾಯಿ ಬಿದ್ದಾವ ನೋಡು. ಅಯ್ಯ ಪಾಪ ತೊಗೊಂಬಂದಿವಿ ಹೆಸರು ಹೇಳು.
ಹೌದಾ?
600 ರೂಪಾಯಿ ಬಿದ್ದಾವ ನೋಡ್ ಬಾ.
600. ಚಲೋ. ಅಂಟಿ ಅಕ್ಕ.
ಇನ್ನೊಂದ್ ಥರ ಅದಾವು.
ಹಾಂ
ಅದ್ರಾಗ ಒಂದು ಅವು 450 ಬಿದ್ದಾವು, ಇವು 600 ಬಿದ್ದಾವು.
ಹೌದನ? ಹ್ಞೂ ಹ್ಞೂ ಇರಲಿ ಬಿಡು.
ಹುಡ್ರಿಗೆ ಯಾರಿಗೂ ತಗೋಲಿಲ್ಲ, ನಮ್ಗೆ ಎರಡು ಹುಡ್ರಿಗೆ ಅಷ್ಟೇ ತೊಗೊಂಡೆ.
ಹಾಂ ಹ್ಞೂ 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 ಹ್ಞೂ
ಉಳ್ಕಿದಾರ ಜಾಸ್ತಿ ಆಕತಿ, ಅಮೌಂಟ್ ಇಲ್ಲ ಅಂದ, ಹಂಗಾಗಿ ತಗೋಲಿಲ್ಲ.
ಒಂದು ಕೆಲಸ ಮಾಡ್ರಿ, ಮಾದೇವಿಗೆ ಬೇಡ.
ಸುಣ್ಣ ಐತೇನು ಬೇ ಯವ್ವ? ಸುಣ್ಣ ಐತೇನ?
ಆ
ತೊಗೊಂಬಂದ್ಬಿಟ್ಟಿವಿ ಈಗನ.
ಆಕಿಗೆ ಅಂತಾನ ತಮ್ಮದಿ ನಾವು ಒಯ್ದು ಬಿಡ್ರಿ.
ಹಾಂ.
ಬೇಡ ಹಾಕಿರಲ್ಲ ಒಯ್ದು.
ಆಯ್ತು, ಉಡ್ಬೇಕಲ್ಲ,
ಆ
ಹಾಂ, ಹಾಗೆ ಕೊಡಲ್ಲ ತೋರುವ ನೀನೇನ?
ಉಡ್ತಾವ.
ಓವ. ಹ್ಞೂ
ನೀರು ತಂದು ಕಾಪಿ ಮಾಡ್ಕೊಡ್ತೀನಾ? ಅಪ್ಪಾಜಿ ಬಜ್ಜಿ ಮಾಡೋಣ ಇವತ್ತು, ನೀವು ಬಜ್ಜಿ ಮಾಡ್ಕೊಡ್ತೀನಿ.
ಮುಟ್ಬೇಡ, ಹಚ್ಕೊಂಡು.
ಆ ನಾ ತಿನ್ಲಿಕ್ರ ಅವ್ನು ನಿನ್ನ ಮಕ್ಳಿಗೆ ಮಾಡ್ಕೊಡ್ತೀನಿ. ನಿನ್ನ ಮಕ್ಳು ಬಜ್ಜಿಗೆ ಇಷ್ಟ ಅದಾರ. ನಾ ಒಣ ಸುಮಾರು ಹೆಚ್ಚಿನ ಸಿಂಗಲ್ ಕಾಳು ಹಾಕಿ ಅವ್ನು ತಿಂತೀನಿ.
ಹ್ಞೂ.
ಅವ್ವ.
ಓವ ಓ.
ಅವ್ವ. ಜಂಪಿಂಗ್ ಆಡಕ್ಕೆ ಹೋಗ್ತೇನುವ?
ಹ್ಞೂ. ಜಂಪಿಂಗ್ ಬಂದೈತೇನ?
ಹ್ಞೂ, ಈತಿ ಆಡಿ ಬಂದ್ಲು ಈಗ.
ಹ್ಞೂ ಹ್ಞೂ.
₹10 ರೂಪಾಯಿ ತಗೊಂಡು ಹೋಗಿ ಅವ್ರ ಅಮ್ಮನ ಕೆತ್ಕೊಂಡು ಹೋದ್ಲು.
ನಮ್ಮೂರ ಜಾತ್ರೆ ಐತಿ. ಬೆಳಗ್ಗೆಯಿಂದ ಬರೀ ಕೆಲಸನ ಮಾಡಾಕತ್ತೀನಿ, ಜಾಸ್ತಿ ವಿಡಿಯೋನ ಮಾಡ್ಕೊಳಕ್ಕಾಗಲ್ದು. ನಾ ಕೆಲಸ ಮಾಡ್ತಿರ್ತೀನಿ, ನಮ್ಮ ನಮಿತಾರು ಬಂದು ವಿಡಿಯೋ ಮಾಡಂಗಿಲ್ಲ. ನಾನು ಕೆಲಸದ ಲಕ್ಷದ ಬಿದ್ದುಬಿಟ್ಟಿರ್ತೀನಿ, ಆಕೆ ಸುಮ್ಮನೆ ನೋಡ್ಕೊಂತ ಕುಂತಿರ್ತಾಳ. ಈಗ ಅದಕ್ಕೆ ಕರೆದೆ ಬಾರವ ಅಂತಂದು. ಬರ್ರಿ ನೋಡ್ರಿ, ಇವತ್ತು ನಮ್ಮೂರಾಗ ಜಾತ್ರೆ ಸ್ಪೆಷಲ್ ಉಪ್ಪಿಟ್ಟು ಅನ್ಕೋಬೇಡ್ರಿ, ಇದು ನಾಷ್ಟಾಕ. ಇದು ಬದ್ನಿಕಾಯಿ ಒಂದು 4 ಬದ್ನಿಕಾಯಿ ಇದ್ವು, 4 ಬದ್ನಿಕಾಯಿ ಪಲ್ಯ ಮಾಡೀನಿ. ಇಲ್ಲಿ ನೋಡ್ರಿ, ಆಲೆ ಹೋಳ್ಗೆ ಸಾಂಬಾರು ಮಾಡಿಟ್ಟಿನಿ, ಹೋಳ್ಗೆ ಸಾರಿದು ಮಾಡ್ತೀನಿ.
ಅನ್ನ ಮಾಡ್ಬಿಡ್ಬೇಕಾಗಿತ್ತು, ಸುಮ್ಮನೆ ಉಪ್ಪಿಟ್ಟು ಮಾಡೋಕೆ.
ಇದು ಹೂರ್ಣ ಆಲೆ ರುಬ್ಬಿಟ್ಟಿನಿ ಫ್ರೆಂಡ್ಸ್. ಬೆಳಗ್ಗೆನೆ ಮಾಡಿಬಿಟ್ಟೆ ಎದ್ದು, ಲಘು ಎದ್ದೆ ಇವತ್ತು, ಒಂದು ಸ್ವಲ್ಪ ಲಘು ಎದ್ದು ಎಲ್ಲ ಈಗ ಅನ್ನ ಮತ್ತು ಇದು ಹೋಳ್ಗೆ ಮಾಡೋದು ಅಷ್ಟೇ ಕೆಲಸ. ಬಜ್ಜಿ ನಮ್ಮವ್ವ ಮಾಡ್ತಾಳಂತ ಅನ್ನ. ಯವ್ವ
ತೇರು ಇವತ್ತ ಬಸಪ್ಪಜ್ಜಂದು
ಹ್ಞೂ ಇಷ್ಟು ನಡ್ದೈತೆ ನೋಡ್ರಿ. ಈಗ ನಾಷ್ಟ ಮಾಡಬೇಕು.
ಸಾಯಂಕಾಲ.
ನಾಷ್ಟ ಮಾಡಿ ಹೋಳ್ಗೆ ಪಾಳ್ಗೆ ಎಲ್ಲ ಮಾಡಿಟ್ಟು ಜಳಕ ಮಾಡ್ತೀನಿ.
ಮಹಾದೇವಿ ಶಂಕರ.
ಯಾಕಂದ್ರೆ ನಾನು ಬೆಂಗ್ಳೂರಾಗ ಹೆಂಗೆ ಮಾಡ್ತಿದ್ದೆ, ಜಳಕ ಮಾಡಿ ಪೂಜೆ ಮಾಡಿ ಎಲ್ಲ ನೀಟಾಗಿ ಮಡಿ ಆದಮೇಲೆ ನಾ ದೇವ್ರಿಗೆ ನೈವೇದ್ಯ ಮಾಡಿ ಇಡ್ತಿದ್ದೆ. ಬಟ್ ಇಲ್ಲಿ ನಮ್ಮವ್ವ ಮಾಡಿಬಿಡು ಪಟ ಪಟ ಅಡ್ಗಿದು ಮುಗಿಸ್ಕೊಂಡು ಆಮೇಲೆ ಎಲ್ಲ ಮಾಡ್ಕೊಳೋಣ ಅಂದ್ರೆ, ಹಂಗಾಗಿ ಫಸ್ಟ್ ಅಡ್ಗಿದೆಲ್ಲ ಮುಗಿಸ್ಕೊಳಕತ್ತೀವಿ ಫ್ರೆಂಡ್ಸ್. ಅಲ್ಲಿ ಹೊರಗೆ ನೋಡೋರಿ ಏನೇನು ಮಾಡಕತ್ತಾರ.
ನೋಡ್ರಿ ಇಲ್ಲಿ ಫ್ರೆಂಡ್ಸ್, ಎಲ್ಲ ಇವರಿಬ್ರು ಅಕ್ಕ
ಹಾಕು ತಾಯಿಲಿ.
ಹೊರಗೆ ಹೋಗಿ ಕಲರ್ ಅದೆಲ್ಲ ತೋರ್ಸು.
ಅಜ್ಜಿ ಅಂದ ಅಜ್ಜಿ ಮೊಮ್ಮಗಲ್ಲ ಇವರು. ಇವರಿಬ್ರು ಅಕ್ಕ ತಂಗಿ ಥರ ಯಾವಾಗಲೂ ಫೈಟ್ ಮಾಡ್ತಿರ್ತಾರೆ, ಅಕ್ಕ ತಮ್ಮ.
ಏ ದಲ್ವ ಇದು.
ನಮ್ಮಪ್ಪ ಪೇಂಟ್ ಹಚ್ಚಾರ ನೋಡ್ರಿ ಇಲ್ಲಿ.
ಹೊರಗೆ ಹೋಗು.
ತಡಿ ಒಂದು ನಿಮಿಷ, ಪೇಂಟ್ ಹಚ್ಚಾರ.
ಮತ್ತೆ ಒಂದೊಂದು
ಹಾ ಹೊಡೆದಾಬಿಡ್ತೀನಿ ನಾನು.
ಹ್ಞೂ
ಹೊಡ್ಯಾಕೂತಿಯಲ್ಲ ಸುಮ್ಮನೆ. ನೋಡ್ರಿ ಪೇಂಟ್ ಹಚ್ಚಾರ. ನಡಿ ಒಳಗೆ ಎತ್ತು ನೋಡ್ರಿ ಫ್ರೆಂಡ್ಸ್. ಇವಾಗ
ಹೊರಗಿಂದ ಮಾಡು.
ಯಾರು ಹೊರಗೆ ಅಡ್ಡಾಡ್ಬೇಕಂತ ನೋಡ್ರಿ ಇವನ್ನ ನೋಡ್ರಿ.
ಶ್ರೀದೇವಿ, ನೀವು ಹೋಗಿಂದ ಇವ್ನ ಕಡೆಗೆ ಇಟ್ಟು ಬಿಡ್ತೀನಿ.
ಹ್ಞೂ ಅದು ಸಣ್ಣ ಜಾರ್ ಹಿಂಗೆ ತಿರುವಿದೆ, ರಸ ಹೊರಗೆ ಬಂತು.
ಯಾವುದು
ಸಣ್ಣದು.
ಇದ?
ಸಿಡಿತು. ಹ್ಞೂ, ಇಲ್ಲಿ ಸಿಡಿದ ಚಲೋ ಐತಿ ನೋಡಿ.
ನೋಡಿ ಇದ್ರಾಗ.
ಇವು ಒಗ್ಯಾಕ ಹಾಕವನ?
ಅಯ್ಯವ್ವ.
ಇದೇನಾ ಇದು ಮಕ್ಕಕ್ಕೆ ಬಡಿಯಾಕತೈತಿ.
ಅದೇ ಒಗ್ಯಾಕ ಹಾಕವ ಇವು.
ನಮ್ಮಪ್ಪ ಜಳಕ ಮಾಡಿದ್ರು, ತಣ್ಣೀರ್ ಸ್ನಾನ.
ಎಲ್ಲಿ ಎಲ್ಲಿಲ್ಲ.
ಇವರ ಪೇಂಟ್ ಹಚ್ಚಿದ್ರು ನೋಡ್ರಿ.
ತಿನ್ನೋಣ.
ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮ ಮಮ್ಮಿ ಹೋಳಿಗೆ ಮಾಡಕತ್ತಾರ ನೋಡ್ರಿ. ಅಲ್ಲಿ ಹೂರ್ಣ ಹಿಟ್ಟು, ಹೂರ್ಣ ಹಿಟ್ಟು ಒಂದು ಹೋಳಿಗೆ ಆಗೈತಿ. ಇಲ್ಲಿ ಬೇಯ್ಸಕ್ಕೆ ಕುಂತಿದ್ದು ಹಾಕ್ಯಾರ ನೋಡ್ರಿ. ಆಲ್ರೆಡಿ ಒಂದು ರೆಡಿ ಆಯ್ತು, ಈಗ ಇನ್ನೊಂದು ರೆಡಿ ಆಗೈತಿ. ಬೇಯ್ಸಕ್ಕೆ ಕುಂತಾರ. ಹಾಂ, ಅಲ್ಲಿ ನಮ್ಮ ಊರಾಗ ಅಲ್ಲಿ ಬ್ರಷ್ ಇರ್ತಿತ್ತು, ಅದನ್ನ ಹಾಕ್ತಿದ್ವಿ. ಇದ್ರಾಗ ಇಲ್ಲಿ ಹಳ್ಳಿ.
ಏನದು? ಐಸ್ ಕ್ರೀಮ್ ಅನ್ನ.
ಕೊಡೋ ನೋಡ್ರಿ ಎಷ್ಟು ನಡ್ದೈತಿ.
ಎತ್ತರವ.
ಇತ್ತು.
ಎತ್ತು ಐಸ್ ಕ್ರೀಮ್, ಐಸ್ ಕ್ರೀಮ್ ಎತ್ತರವ.
ಬಾಯ್. ನೋಡ್ರಿ,
ಎತ್ತು ಐಸ್ ಕ್ರೀಮ್ ತಿನ್ನಪ್ಪ.
ಓ ಇಲ್ಲಿ ತಗೋ ಐಸ್ ಕ್ರೀಮು. ಎತ್ತೋ ನಾವು ice cream, ಐಸ್ ಕ್ರೀಮ್ ತಗೋ.
Ice cream, ice cream ಲೇ ಬಾ. ಮಮ್ಮಿ ಕಡೆ ಚೇಂಜ್ ಇಸ್ಕೋ.
ಮತ್ತೆ ಚೇಂಜ್ ಐತೇನ?
ಅಲ್ಲಿ ಇದ್ರಾಗ ಐತಿ ನೋಡಿ.
ಹಾಂ.
ಚೊಕೋಬಾರ್ ತಿಂತ ಇದ್ದಾನ್ರಿ. ಎಸ್, ಚೊಕೋಬಾರ್.
ಚೊಕೋ ಬಾರ್ ಬಾರ್ ಬಾರ್.
ಹೆಂಗೈತಪ್ಪ ಎತ್ತು?
ತಗೊಳ್ರಿ ಫ್ರೆಂಡ್ಸ್, ನೀವು ತಿನ್ರಿ.
ಹೆಂಗೈತಿ? ಸೂಪರಾ?
ರಾಗಿ ಗಂಜಿ ಥರ.
ಫ್ರೆಂಡ್ಸ್ ನೋಡ್ರಿ, ಜಾಸ್ತಿ ವಾಯ್ಸ್ ರೆಕಾರ್ಡ್ ಕೊಟ್ಟು ಎಲ್ಲನೂ ಡಿಟೇಲಾಗಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ನಾ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಶೇರ್ ಮಾಡಿಕೊಂಡು ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲಿ ನೋಡ್ರಿ, ಹಬ್ಬದ ಅಡಿಗೆ, ಜಾತ್ರೆದ ಅಡಿಗೆ, ಹೋಳ್ಗೆ ಮಾಡಿದ್ದೆ. ಹೋಳ್ಗೆ ಮತ್ತು ಅನ್ನ, ಹೋಳ್ಗೆ ಸಾರು, ಆಮೇಲೆ ಬದ್ನಿಕಾಯಿ ಪಲ್ಯ, ಹಾಲು ಕೂಡ ಬಿಸಿ ಮಾಡಿಟ್ಟಿದ್ವಿ. ಎಲ್ಲ ಅಡುಗೆ ಮಾಡಿ ರೆಡಿ ಮಾಡಿದೆ. ಇನ್ನೇನು ಊಟ ಮಾಡಬೇಕು, ಪೂಜೆ ಗೀಜೆ ಮಾಡಿ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ದೆ. ನಮ್ಮವನು ಜಳಕ ಮಾಡಿ ಆಕಿನ ದೀಪ ಹಚ್ಚಿ ಪೂಜೆ ಮಾಡಿ ಎಡೆ ಹಿಡಿದ್ಲ ದೇವ್ರಿಗೆ, ಅಂದರೆ ನೈವೇದ್ಯ ಹಿಡಿದ್ಲ ದೇವರಿಗೆ. ಅದಾದಮೇಲೆ ಊಟ ಮಾಡ್ಕೊಂಡ್ವಿ. ಹಸುವಾಗ್ಬಿಟ್ಟಿತ್ತು, ಭಾಳ ಟೈಮ್ ಆಗಿಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ, ಹಬ್ಬದ ದಿನ ಹೆಚ್ಚು ಕಡಿಮೆ ಆಕೈತಿ, ಅಡ್ಜಸ್ಟ್ ಮಾಡಿಕೊಂಡು ಉಣ್ಣೋದು.
ಫ್ರೆಂಡ್ಸ್ ನೋಡ್ರಿ, ಈಗ ಹೊಂಟೀವಿ, ಇನ್ನೂ ಜಾತ್ರೆಗೆ ಹೊಂಟೀವಿ ಫ್ರೆಂಡ್ಸು. ನಾವೆಲ್ಲರೂ ನಾನು ಮೊನ್ನೆ ಡ್ರೆಸ್ ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡಿನಿ. ನಮ್ಮ ಮಮ್ಮಿ ರೆಡಿ ಆಗಿದ್ದು ತೋರಿಸ್ತೀನಿ. ಎಲ್ಲರೂ ಹೋಗ್ಯಾರ ಒಂದೊಂದು.
ಫೋನ್ ಬಿಟ್ಟು ಮತ್ತೆ
ಹೊಳ್ ಬಂದು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿ ಹೋಗಿ ನಮ್ಮಲ್ಲಿ ಸಿಗ್ತೀವಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಹಿಂಗೆ ರೆಡಿ ಆಗಿ ಸೇಮ್ ಅದೇ ಥರ.
ಬಾ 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 ಬಾ, ಟೈಮ್ ಬೇರೆ ಆಗೈತಿ.
ಟೈಮ್ ಆಯ್ತು.
ನಮ್ಮ ನಾವೇ ನೆಲೆ ಬಿಟ್ಟು ಹೊಂಟೀವಿ.
ಹ್ಞೂ.
ಹ್ಞೂ, ಇವಾಗ
ಎಲ್ಲ ಕುಂತವ್ರು ಫ್ರೆಂಡ್ಸ್, ಅಲ್ಲಿ ಹೋಗಿ ಸಿಗ್ತೀವಿ.
ಇವಾಗ ಸ್ಟಾರ್ಟಿಂಗಲ್ಲೇ.
ದೇವ್ರು ಬರ್ತಾ ಇಲ್ಲ.
ಇರ್ತೈತಿ ಸರ್ಕಾರಿ. ಇವತ್ತು ಯಾರು ಒಳಗೆ ಬಿಟ್ಟಿಲ್ರಿ.
ಹಾ, ನೋಡ್ರಿ.
ಏಯ್ ಓಯ್.
ಎಲ್ಲದು ಹಂಗ ಓನೇನ ಪರಿಚಯದ ಊರನಾರ. ಆ ಆರಾಮ.
ಕರೆಕ್ಟ್ ಬೇರೆ.
ಮಾಡ ಮಾಡ.
ಅಯ್ಯೋ, ಆ ತಾತ ಉದಕ ಮಾಡ್ಬಿಡ್ಲ ಇಲ್ಲ ಫ್ರೆಂಡ್ಸ್, ಉದಕ ಮಾಡಿ ಪೂರ್ತಿ ಬರಲ್ಲ.
ಅಲ್ಲಿ ಅಲ್ಲಿ ದೇವ್ರ ಐತ್ ನೋಡ, ಅಲ್ಲಿ ತೋರ್ಸ ಹೊರಗೆ.
ನಾನು ಏನ್
ಚಂದ ಹಿಡಿಯಪ್ಪ, ಇಲ್ಲಿ ನೋಡು ನೋಡು.
ಅವಳ ತಳ್ಳದ್ ನೋಡು.
ಹಾ, ಅಲ್ಲಿ ಇಲ್ಲಿ ಮಾಡಿ ವಿಡಿಯೋ ನಮ್ಮಿ ಇಲ್ಲಿ ಕಳಸ ಇಡ್ತಾರಲ್ಲ ಅವ್ರನ್ನ ಮಾಡ.
ಎಳಿಯೋದೇ ತಳ್ಳೋದೇ ಆಯ್ತು ಅದು.
ಓಯ್ ತಳ್ಳಿನ.
ಇಲ್ಲ, ಸ್ಲ್ಯಾಬ್ ಮಾಡಬೇಕು. ಎಲ್ಲೆಲ್ಲ ದುಡ್ಡು ಖರ್ಚು ಮಾಡ್ತಾರೆ.
ಓಯ್, ನಾಟಕ ನೋಡಕ್ ಬರ್ತೀಯಾ ರಾತ್ರಿ?
ಫ್ರೆಂಡ್ಸ್ ನೋಡ್ರಿ, ಇವಾಗ ಆ ತೇರ್ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ನಮ್ಮ ತಂಗಿಯರು ಬಂದಾರ, ಇಲ್ಲಿ ಕುಂತಾಳ್ರಿ.
ಈ ಚೆನ್ನಾಗಿರುತ್ತೆ, ತಲೆ ನೋಡ್ತಾ ಇದೆ.
ಮಾದೇವಿ ಫುಲ್ ಸುಸ್ತಾ?
ಮಾದೇವಿ, ಮಾದೇವಿ,
ನಿಮ್ಮ ತಂಗಿ ಎಲ್ಲಿ ಅಂತ ಕೇಳಬೇಕು.
ಆರಾಮಾಗಿ ಬಂದ್ವಿ.
ಮಾದೇವಿ, ಇದು ಎರಡು ಕೂಡ ನಮಗೆ.
ಆರಾಮಾಗಿ ಬಂದ್ರ? ಆದ್ರ ನಿದ್ದೆ ಆತ?
ಹ್ಮ್.
ಹ್ಞೂ ಹಾಂ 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 ಹ್ಞೂ ಈಗ ಬಂದಾರ ನೋಡ್ರಿ ಅವರು, ತೇರಿಗೆ ಬಂದ್ಬಿಟ್ರು, ಕರೆಕ್ಟ್ ಟೈಮಿಗೆ ಬಂದ್ರು. ನಾವು ಹಾಂ ಬೆಳಗ್ಗೆ ಎಷ್ಟು ಗಂಟೆಗೆ ಬಿಟ್ಟಿದ್ರಿ?
ನಾವು ಒಂದೇ ಸಮ ಓಡಿಸ್ಕೊಂಡ್ ಬಂದ. ಇದು ಮಾಡಿದೆ.
ಏನ್ ತಿಂದಿ?
ಮಧ್ಯಾಹ್ನ
ಮಾದೇವಿ, ಬೆಳಿಗ್ಗೆ ಎಷ್ಟು ಗಂಟೆಗೆ ಬಿಟ್ಕೊಂಬಂದ್ರಿ?
ಪರೋಟ.
9:30.
10 ಗಂಟೆ ಆಗಿತ್ತು.
10ಕ್ಕೆ ಬಿಟ್ರಿ? ಲಘು ಬಂದಿರ ಕೈಯನ್ ಗಾಡಿ ಅಲ್ಲ.
ಸ್ಕೂಟಿ ಅಲ್ಲ, ಸ್ಕೂಟಿ ಸಣ್ಣ ಸಣ್ಣದಾಗಿ ನುಗ್ಗಿಸ್ಬೋದು, ಕಾರೆಲ್ಲ ಆಗಲ್ಲ.
ಇವತ್ತಿನ ಜಾತ್ರೆ ಮುಗಿತಿ ನೋಡ್ರಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಾಳೆ ಮತ್ತೆ ಹುಚ್ಚ ಏನು ತೇರ್ ಐತಿ, ಅವಾಗ ಮತ್ತೆ ಹಬ್ಬ ನಮ್ದೆಲ್ಲಾರ್ದು ಹಬ್ಬ
ಏಯ್.
ನಾನು ನಿನಗೆ ವಿಡಿಯೋ ಕಾಲ್ ಮಾಡಿ ದೇವ್ರ ತೋರ್ಸ್ಬೇಕಂತ ನಮಿತ ಬರಕತ್ತಿದ್ದ.
ಅಂದ್ರೆ ಇದ ನೋಡ್ರಿ, ಅಡ್ಗೆ ಮಾಡು, ತಿನ್ನು, ಹೌದಿಲ್ಲ, ರೆಡಿ ಆಗು, ಹೋಗು ಅಷ್ಟೇ.
ವಿಡಿಯೋ ಕಾಲ್ ಮಾಡಿದ್ನಲ್ಲ, ನಾ ಮಾಡಿದ್ದೆ ನೋಡ್ಲಿ ಅಂತ ವಿಡಿಯೋ ಕಾಲ್ ಮಾಡಿ ತೋರ್ಸ್ಬೇಕಂತ. ನಾಳೆ ತೋರಿಸ್ತೀನಿ ತಡ್ಲು, ಒಂದ್ ನಿಮಿಷ ಸೆಟ್ ಮಾಡ್ಕೊಡ್ತೀನಿ.
ನಮ್ಮ ನವ್ಯನ ಇಲ್ಲೇ ಬಿಟ್ಟು ಹೋಗಿದ್ವಿ ಪಾಪ ನೋಡ್ರಿ, ಮುಕ್ಕೊಂಡ ಅಲ್ಲಿ ಗದ್ಲ ಓಡಾಡಕ್ಕೆ ಆಗಲ್ಲ, ಹಿಡ್ಕೊಂಡು.
ನನ್ಗ ಊಟ ಸರಿ ಆಗ್ಲಿಲ್ಲ ಉಪ್ಪಳ ಅಲ್ಲಿ.
ಮಾದೇವಿ ಬಜ್ಜಿ ಐತಿ ನೋಡಲ್ ತಗೋ.
ನಂಗೊಂದು ಹಾಕೊಡು.
ಹ್ಞೂ
ಇದನ್ನೇ ತಗೊಳ್ಳಿ. ಓ ಚಿಕ್ಕರಿ ಚಿಕ್ಕರಿ ಕರಿ.
ರೀ, ಹೋಳ್ಗೆ ಹೆಂಗಾಗ್ಯಾವ? ಚಲೋ ಆಗ್ಯಾವ. ಪಲ್ಯನೂ ಮಸ್ತ್ ಆಗೈತಿ, ಬದ್ನಿಕಾಯಿ ಪಲ್ಯ, ಹೋಳ್ಗೆ.
ಮಾತಾಡ್ಸಕತ್ತೆ ನೋಡು ಅವನ.
ಯಾರು?
ಶರಣಪ್ಪ.
ಹ್ಞೂ ಎಕ್ಸಿ ಹಾಲು ಕುಡಿಯಾಕತ್ತಾನ ನಾವೇ ಕುಂತಾಳ.
ಏತರ್ವಾ
ಎದ್ದೇಳ ನಮಿತಾ, ಎದ್ದೇಳ. ತಾರೆ ಮಕ್ಕೊಂಡಿದ್ದೆ, ಎದ್ದೇಳ. ಅಂಗಿ ಬಿಚ್ಚನ್ನ, ಇದು ಬೇರೆದು ಹಾಕೋ.
ಯಾರ್ದದು?
ಎತ್ತಾರ ಒಂದು.
ಯಾರ್ದು ಎತ್ತರಂದಂತ ನೋಡಿ, ಎಲ್ಲಿ ಇಡ್ತೀರಿ ಇಡ್ರಿ ಅವ್ನು. ಮುಂಜಾನೆ ಎಲ್ಲಿ ಇಟ್ಟಿದ್ರ? ಆ ದೊಡ್ಡ ಬ್ಯಾಗಿನ ಮ್ಯಾಗ ಇಟ್ಟಿದ್ರಲ್ಲ, ಇಡ್ರಿ.
ನಾವೇ ಹಾಯ್ ಮಾಡು. Hi hi.